ಇದು ನಂಬಲು ಅಸಾಧ್ಯವಾದರೂ ಸತ್ಯವಾದ ಘಟನೆ. ಇಲ್ಲಿ ಪ್ರತಿದಿನ ನಡೆಯುತ್ತೆ ವಿಸ್ಮಯಕಾರಿ ಘಟನೆ.
ಇದು ನಂಬಲು ಅಸಾಧ್ಯವಾದರೂ ಸತ್ಯವಾದ ಘಟನೆ. ಇಲ್ಲಿ ಪ್ರತಿದಿನ ನಡೆಯುತ್ತೆ ವಿಸ್ಮಯಕಾರಿ ಘಟನೆ. ತುಳುನಾಡ ದೈವಗಳ ಕಾರ್ಣಿಕ ತೋರಿಸುತ್ತೆ ಈ ಘಟನೆ. ಇಲ್ಲಿ ಪ್ರತಿ ರಾತ್ರಿ ಕಾಣಿಸುತ್ತೆ ಬೆಂಕಿ, ರಕ್ತೇಶ್ವರಿ ದೈವದ ಗೆಜ್ಜೆ ಸದ್ದು. ಬೆಂಕಿ ಬೆಳಕು ಗೆಜ್ಜೆ ಸದ್ದಿನ ಜೊತೆಗೆ ಸಂಚರಿಸುತ್ತಿದೆ ರಕ್ತೇಶ್ವರಿ ದೈವ. ಯಯ್ಯಾಡಿಯ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಣಿಕ ಸೃಷ್ಟಿಸುತ್ತಿದೆ ರಕ್ತೇಶ್ವರಿ ದೈವ. ಮಂಗಳೂರಿನ ಯಯ್ಯಾಡಿಯ ಕೈಗಾರಿಕಾ ಪ್ರದೇಶ ವಿಡಿಯೋದಲ್ಲಿ ಸೆರೆಯಾಗಿದೆ ರಕ್ತೇಶ್ವರಿ ದೈವದ ಪವಾಡ. ಪ್ರತಿದಿನ ಇಲ್ಲಿನ ಜನರಿಗೆ ತನ್ನ ಶಕ್ತಿ ತೋರಿಸುತ್ತಿದ್ದಾಳೆ ರಕ್ತೇಶ್ವರಿ ತಾಯಿ.
ತುಳುನಾಡ ದೈವಗಳ ಕಾರ್ಣಿಕ ತೋರಿಸುತ್ತೆ ಈ ಘಟನೆ. ಇಲ್ಲಿ ಪ್ರತಿ ರಾತ್ರಿ ಕಾಣಿಸುತ್ತೆ ಬೆಂಕಿ, ರಕ್ತೇಶ್ವರಿ ದೈವದ ಗೆಜ್ಜೆ ಸದ್ದು. ಬೆಂಕಿ ಬೆಳಕು ಗೆಜ್ಜೆ ಸದ್ದಿನ ಜೊತೆಗೆ ಸಂಚರಿಸುತ್ತಿದೆ ರಕ್ತೇಶ್ವರಿ ದೈವ. ಯಯ್ಯಾಡಿಯ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಣಿಕ ಸೃಷ್ಟಿಸುತ್ತಿದೆ ರಕ್ತೇಶ್ವರಿ ದೈವ.
ತುಳುನಾಡಿನಲ್ಲಿ ದೈವಾರಾಧನೆಗೆ ವಿಶೇಷವಾದ ಸ್ಥಾನಮಾನ ಇದೆ. ಯಾರೇ ಕೈ ಬಿಟ್ಟರೂ ಕೂಡ ದೈವಗಳು ನಂಬಿದವರನ್ನ ಯಾವತ್ತೂ ಕೂಡ ಕೈ ಬಿಡಲ್ಲ ಅನ್ನೋದು ಕರಾವಳಿಗರ ಬಲವಾದಂತಹ ನಂಬಿಕೆ. ಹೀಗಾಗಿ ತುಳುನಾಡಿನಲ್ಲಿ ದೈವಾರಾಧನೆ ತನ್ನದೇ ಆದಂತಹ ಮಹತ್ವವನ್ನ ಪಡ್ಕೊಂಡಿದೆ. ಬೇರೆ ಬೇರೆ ದೈವಗಳನ್ನ ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವಿಶೇಷವಾಗಿ ಆರಾಧಿಸ್ತಾರೆ. ಅಂತಹ ದೈವಗಳಲ್ಲಿ ಒಂದು ರಕ್ತೇಶ್ವರಿ. ಅತ್ಯಂತಹ ಕಾರ್ಣಿಕ ಇರುವಂತಹ ದೈವ ರಕ್ತೇಶ್ವರಿ ಅಂತ ತುಳುನಾಡಿನಲ್ಲಿ ಆಕೆಯನ್ನ ಆರಾಧನೆ ಮಾಡಲಾಗುತ್ತೆ. ಇದೀಗ ರಕ್ತೇಶ್ವರಿ ದೈವ ತನ್ನ ಪವಾಡವನ್ನ ತೋರಿಸ್ತಾ ಇರುವಂತಹ ಘಟನೆಯೊಂದಕ್ಕೆ ಮಂಗಳೂರಿನ ಯಯ್ಯಾಡಿಯ ಕೈಗಾರಿಕಾ ಪ್ರದೇಶ ಸಾಕ್ಷಿಯಾಗಿದೆ. ಇಲ್ಲಿ ರಕ್ತೇಶ್ವರಿ ತಾಯಿ ಪ್ರತಿದಿನ ತನ್ನ ಪವಾಡವನ್ನ ಮೆರಿತಾ ಇದ್ದಾಳೆ, ತನ್ನ ಇರುವಿಕೆಯನ್ನ ತೋರಿಸ್ತಿದ್ದಾಳೆ ಅಂತ ಗ್ರಾಮಸ್ಥರು ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತಹ ವಿಡಿಯೋ ಒಂದು ಕೂಡ ಸಾಕಷ್ಟು ವೈರಲ್ ಆಗಿದೆ. ಇತ್ತೀಚೆಗೆ ಸಾಮಾಜಿಕ ಕಾರ್ಯಕರ್ತ ದೀಪು ಶೆಟ್ಟಿಗಾರ್ ಅನ್ನೋರು ಸಾಮಾಜಿಕ ಜಾಲತಾಣವಾದಂತಹ ಫೇಸ್ಬುಕ್ನಲ್ಲಿ ಒಂದು ವಿಡಿಯೋವನ್ನ ಶೇರ್ ಮಾಡಿದ್ರು. ತಮಗಾದಂತಹ ಸ್ವಂತ ಅನುಭವವನ್ನ ಅವರು ಶೇರ್ ಮಾಡ್ಕೊಂಡಿದ್ರು. ಯಯ್ಯಾಡಿಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಯಾವ ರೀತಿ ರಕ್ತೇಶ್ವರಿ ತಾಯಿ ತನ್ನ ಇರುವಿಕೆಯನ್ನ ತೋರಿಸ್ತಿದ್ದಾಳೆ ಅನ್ನೋದನ್ನ ಅವರು ವಿಡಿಯೋ ಮೂಲಕ ಸೆರೆ ಹಿಡಿದಿದ್ರು. ಗೆಜ್ಜೆಯ ಸದ್ದು ಹಾಗೆ ಬೆಂಕಿ ಕಾಣಿಸ್ಕೊಳ್ಳೋದನ್ನ ಅವರು ಸೆರೆ ಹಿಡಿದಿದ್ರು. ಇದೀಗ ಅದು ನಿಜ ಅನ್ನೋದನ್ನ ಪ್ರಶ್ನಾ ಚಿಂತನೆಯಲ್ಲಿ ಹೇಳಲಾಗಿದೆ. ಅಲ್ಲಿ ಆಕೆಯ ಪವಾಡ ಪ್ರತಿದಿನ ನಡೀತಾ ಇದೆ ಅನ್ನೋದು ಅಚ್ಚರಿಗೆ ಕಾರಣ ಆಗಿದೆ.
ಮಂಗಳೂರಿನ ಯಯ್ಯಾಡಿಯ ಕೈಗಾರಿಕಾ ಪ್ರದೇಶ ವಿಡಿಯೋದಲ್ಲಿ ಸೆರೆಯಾಗಿದೆ ರಕ್ತೇಶ್ವರಿ ದೈವದ ಪವಾಡ.
ಪ್ರತಿದಿನ ಬೆಂಕಿ ಬೆಳಕು ಹಾಗೆ ಗೆಜ್ಜೆ ಸದ್ದಿನ ಜೊತೆಗೆ ರಕ್ತೇಶ್ವರಿ ದೈವ ಸಂಚರಿಸುವಂತ ಅನುಭವ ಅಲ್ಲಿನ ಜನರಿಗೆ ಆಗ್ತಾ ಇದೆ. ರಕ್ತೇಶ್ವರಿ ದೈವದ ಪವಾಡಕ್ಕೆ ಜನ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ. ಬಹಳ ವರ್ಷಗಳ ಹಿಂದೆ ಯಯ್ಯಾಡಿಯಲ್ಲಿ ರಕ್ತೇಶ್ವರಿ ದೈವದ ಆರಾಧನೆಯನ್ನ ಮಾಡಲಾಗ್ತಾ ಇತ್ತು. ಆದ್ರೆ ಕೆಲವು ವರ್ಷಗಳಿಂದ ರಕ್ತೇಶ್ವರಿ ದೈವದ ಆರಾಧನೆ ಇಲ್ಲಿ ಸ್ಥಗಿತವಾಗಿತ್ತು. ಗ್ರಾಮದಲ್ಲಿ ಒಂದು ದೈವಸ್ಥಾನ ಇದೆ ಅನ್ನೋ ಬಗ್ಗೆ ಕೂಡ ಗ್ರಾಮಸ್ಥರಿಗೆ ಮಾಹಿತಿ ಇರಲಿಲ್ಲ. ಈ ಬಗ್ಗೆ ಪ್ರಶ್ನಾ ಚಿಂತನೆಯನ್ನ ನಡೆಸಿದಾಗ ದೈವದ ಕುರುಹು ಪತ್ತೆಯಾಗಿದೆ. ಆರಂಭದಲ್ಲಿ ಪ್ರಶ್ನಾ ಚಿಂತನೆಯನ್ನ ಇಟ್ಟಾಗ ಅಲ್ಲಿ ನಾಗಾರಾಧನೆಯ ಸುಳಿವು ಸಿಕ್ಕಿತ್ತು. ಬಳಿಕ ಹುಡುಕಾಟ ನಡೆಸಿದಾಗ ಪೊದೆಗಳಿಂದ ಕೂಡಿದಂತಹ ಪ್ರದೇಶದಲ್ಲಿ ನಾಗದೇವರ ಹುತ್ತ ಕಾಣಿಸಿತ್ತು. ಅದರಂತೆ ಅಲ್ಲಿ ಪ್ರತಿದಿನ ದೀಪ ಇಟ್ಟು ಜನ ಪೂಜೆಯನ್ನ ಮಾಡ್ತಾ ಇದ್ರು. ಹೀಗಿದ್ರು ಕೂಡ ಆಗಾಗ ಗ್ರಾಮದಲ್ಲಿ ಕೇಳಿಸ್ತಾ ಇದ್ದಂತ ಗೆಜ್ಜೆ ಸದ್ದು ಮಾತ್ರ ಕಮ್ಮಿ ಆಗಿರ್ಲಿಲ್ಲ. ಹಾಗಾಗಿ ಮತ್ತೆ ಪ್ರಶ್ನಾ ಚಿಂತನೆಯನ್ನ ಇರಿಸಿದಂತಹ ಸಂದರ್ಭದಲ್ಲಿ ಅಲ್ಲಿ ರಕ್ತೇಶ್ವರಿ ದೈವದ ಇರುವಿಕೆ ಪತ್ತೆಯಾಗಿತ್ತು. ಅದರಂತೆ ಮರದ ಬುಡದಲ್ಲಿ ರಕ್ತೇಶ್ವರಿ ದೈವ ನೆಲೆ ನಿಂತಿರೋದು ಪ್ರಶ್ನಾ ಚಿಂತನೆಯಲ್ಲಿ ಗೊತ್ತಾಗಿದೆ. ಪ್ರತಿದಿನ ಅದೇ ಮರದ ಬುಡದಲ್ಲಿ ಗೆಜ್ಜೆಯ ಸದ್ದು ಕೊರೆಯಾಗ್ತಾ ಇತ್ತು. ಇದೀಗ ಈ ಒಂದು ಪ್ರಶ್ನಾ ಚಿಂತನೆಯಲ್ಲೂ ಕೂಡ ರಕ್ತೇಶ್ವರಿ ದೈವ ಇರುವುದು ಸಾಬೀತಾಗಿದೆ.
ಪ್ರತಿದಿನ ಇಲ್ಲಿನ ಜನರಿಗೆ ತನ್ನ ಶಕ್ತಿ ತೋರಿಸ್ತಿದ್ದಾಳೆ ರಕ್ತೇಶ್ವರಿ ತಾಯಿ.
ಪ್ರತಿದಿನ ಆ ರಕ್ತೇಶ್ವರಿ ದೈವದ ಪ್ರಖರ ಬೆಳಕು ಹಾಗೂ ಗೆಜ್ಜೆ ಸದ್ದು ಅದೇ ಮರದ ಬುಡದಲ್ಲಿ ಅಂತ್ಯವಾಗ್ತಾ ಇದೆ. ರಕ್ತೇಶ್ವರಿ ದೈವದ ಪವಾಡ ಇಡೀ ಗ್ರಾಮದ ಜನರ ಅನುಭವಕ್ಕೆ ಸದ್ಯ ಮರದ ಬುಡದಲ್ಲೇ ದೀಪವನ್ನ ಹಚ್ಚಿ ರಕ್ತೇಶ್ವರಿ ದೈವವನ್ನ ಆರಾಧಿಸಲಾಗ್ತಾ ಇದೆ. ಸಾಕಷ್ಟು ಜನ ಸ್ಥಳೀಯರು ತಮಗಾದಂತಹ ಅನುಭವವನ್ನ ಕೂಡ ಹಂಚಿಕೊಂಡಿದ್ದಾರೆ. ವಿಡಿಯೋದಲ್ಲೂ ಕೂಡ ಸ್ಪಷ್ಟವಾಗಿ ರಕ್ತೇಶ್ವರಿ ದೈವದ ಗೆಜ್ಜೆ ಸದ್ದು ಹಾಗೆ ಬೆಂಕಿ ಕಾಣಿಸ್ತಾ ಇದೆ. ಇದೀಗ ಈ ಪವಾಡಕ್ಕೆ ತುಳುನಾಡಿಗರು ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ರಕ್ತೇಶ್ವರಿ ದೈವ ಇದ್ರೆ ಇಂಥದ್ದು ಗಟ್ಟೆಗಳು ನಡೆಯುತ್ತೆ, ಆಕೆ ಈ ರೀತಿಯೇ ತನ್ನ ಇರುವಿಕೆಯನ್ನ ತೋರಿಸ್ತಾಳೆ ಅನ್ನೋದು ಅನೇಕರು ಇದೇ ರೀತಿ ತಮಗಾದಂತಹ ಅನುಭವವನ್ನ ಕೂಡ ಹಂಚಿಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.